ನಮಸ್ಕಾರ ಫ್ರೆಂಡ್ಸ್, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಂತ ಇವತ್ತು ಸ್ಮಾಲ್ ಬಾರ್ಡ್ರ್ ಒಳಗೆ ನಿಮ್ಮ ಹತ್ರ ಸೀರೆ ತೊಗೊಂಬಂದೀನಿ. 2D ಏನು ಹೇಳ್ತಾರೆ, 2 ಇಂಚ್ ಬಾರ್ಡ್ರು, ಮಾವಿನಕಾಯಿ ಬಾರ್ಡ್ರ್ ಒಳಗೆ ನಿಮಗೆ ಮೊನ್ನೆಯಿಂದ ವಿಡಿಯೋ ಮಾಡಬೇಕು ಮಾಡಬೇಕು ಅನ್ಕೊಳತ್ತಿದ್ದೆ. ಸೊ ವಿಡಿಯೋ ಮಾಡೋದಾಗಿರಲಿಲ್ಲ ನನಗೆ. ನೋಡಾಕತ್ತಿರ್ಬೋದು, 2 ಇಂಚು ಬಾರ್ಡ್ರು, ಸ್ಮಾಲ್ ಬಾರ್ಡ್ರು. ಇದು ಮಾತ್ರ ಸಖತ್ ಕ್ಲಾಸಿಯಾಗಿ ಲುಕ್ ಕೊಡುವಂಥದ್ದು. ನೋಡಾತಿರ್ಬೋದು ಬಾರ್ಡ್ರ್ ಜರಿ ಹಂಗೈತಿ ಅಂತೇಳಿ. ಕ್ವಾಲಿಟಿ ಜರಿ ಮಾತ್ರ ಸಖತ್ತಾಗೋ ಜರಿ ಕೊಟ್ಟಾರೆ, ಕ್ವಾಲಿಟಿ ಕೊಟ್ಟಿದ್ದಾರೆ ಜರಿನ, ಜರಿಗೆ ಏನಿಲ್ಲ. ಸೊ ಇದು ಕಲರ್ಸ್ ಎಲ್ಲ ತೋರಿಸ್ತಾ ಹೋಗ್ತೀನಿ. ಮೈಸೂರು ಕ್ರೇಪ್ ಸಿಲ್ಕ್ ಇದೆಲ್ಲ ನಿಮ್ಗೆ ಗೊತ್ತೇ ಐತಿ. ಇದು ಕೂಡ ಹೆವಿ ಟ್ರೆಂಡಲ್ಲಿರುವಂಥ ಕಲರ್ಸ್ ಆಗಿರುತ್ತೆ. ಕಲರ್ಸ್ ಮಾತ್ರ ಒಂದಕ್ಕೊಂದಕ್ಕಿಂತ ಒಂದು ಮಸ್ತ್ ಆಗಿರುವಂಥ ಕಲರ್ ಅದಾವೆ. ಇದ್ರಲ್ಲಿ ಕಲರ್ ತೋರಿಸ್ತಾ ಹೋಗ್ತೀನಿ ಅಂತ ಲಾಸ್ಟಲ್ಲಿ ಒಂದು ಓಪನ್ ಮಾಡಿ ಕೂಡ ತೋರಿಸ್ತೀನಿ, ಸರಗ್ ಹೆಂಗೆ ಬರುತ್ತಾ, ಬ್ಲೌಸ್ ಹೆಂಗೆ ಬರುತ್ತಾ ಅಂತ. ಇದ್ರಾಗ ವೈಟ್ ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಕೋಬೋದು. ವೈಟ್ ಬ್ಲೌಸ್ ಕೂಡ ನನ್ನ ಹತ್ರ ಸಿಗುತ್ತಾವು. ಸೊ ಅದಕ್ಕೆ ಎಕ್ಸ್ಟ್ರಾ ಅಮೌಂಟು ಪೇ ಮಾಡಬೇಕಾಗತ್ತ. 150 ರುಪೀಸ್ ನೀವು ಪೇ ಮಾಡಬೇಕಾಗತ್ತ ವೈಟ್ ಬ್ಲೌಸ್ ಬೇಕಂದ್ರೆ. ಇದ್ರ ರೇಟು ನಿಮ್ಗೆ ಲಾಸ್ಟಲ್ಲಿ ಹೇಳ್ತೀನಿ. ಅಗ್ದಿ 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 ಕಮ್ಮಿ ಒಳಗೈತಿ. ಸೊ ಆಫರ್ ರೇಟಲ್ಲ ಅಂತ ಅನ್ಕೋರಿ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ ಇದಕ್ಕಿಂತ ಕಮ್ಮಿ ಐತೆ, ಆಯ್ತಾ? ಸೊ 700, 800 ರುಪೀಸ್ ಎಲ್ಲ ಐತೆ. ಅದನ್ನೆಲ್ಲ ನಂಬ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಸತಿ ನೀವು ಉಟ್ಕೊಂಡು, ಎರಡು ಸತಿ ಉಟ್ಕೊಂತಿ ಅಂತ ಅಂದ್ರೆ ಮತ್ತೆ ಮತ್ತೆ ಅದನ್ನು ಉಟ್ಕೊಳಕ್ಕಾಗಲ್ಲ. ಆ ಥರ ಕ್ವಾಲಿಟಿ, ಚೀಪ್ ಕ್ವಾಲಿಟಿ ಆಗಿರುತ್ತೆ. ಸೊ ಇದು ಮಾತ್ರ ಒಳ್ಳೆ ಕ್ವಾಲಿಟಿ ಅಂತ ಬಟ್ಟೆ ನೋಡಾಕತ್ತಿರ್ಬೋದು. ಸೊ ಒಂದ್ಸತಿ ತೊಗೊಂಡು ನೋಡ್ರಿ, ನಿಮ್ಗೆ ಗೊತ್ತಾಗುತ್ತೆ ಆ ಕ್ವಾಲಿಟಿ ಐತಿ ಅಂತ ಹೇಳಿದ್ರೆ. ಎಲ್ಲ ಎಲ್ಲ ಕಲರ್ ತೋರಿಸ್ತಾ ಹೋಗ್ತೀನಂತ ಒಂದು ಬೈ ಒಂದು ನೋಡ್ತಾವ್ರಿ. ಇಷ್ಟ ಆಗಿತ್ತು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡ್ಬೋದು. ನಂಗೆ ಬಂದ ನೋಡಾತಿರ್ಬೋದು, ಯೆಲ್ಲೋ ಕಲರ್ ಅಂತೂ ಮಾತ್ರ ಹೆವಿ ಟ್ರೆಂಡಲ್ಲಿ ಇರುವಂಥ ಕಲರ್ ಮಾತ್ರ. ಎಲ್ಲ ಕಲರ್ ಕೂಡ ಟ್ರೆಂಡಲ್ಲಿರುವಂಥ ಕಲರೇ. ಲಾಸ್ಟಲ್ಲಿ ಸರಗು ಬ್ಲೌಸು ಹೆಂಗೆ ಬರುತ್ತಂತ ತೋರಿಸ್ತೀನಿ ಅಂತ. ಸ್ಮಾಲ್ ಬಾರ್ಡ್ರು ಮಾತ್ರ ಕ್ಲಾಸಿಗೆ ಲುಕ್ ಕೊಡುವಂಥದ್ದು. ಕಾಲೇಜ್ ಹುಡುಗಿಯರಿಗೆ ಅಂತೂ ಮಾತ್ರ ಹೇಳಿ ಮಾಡಿಸಿದಂಥ ಅದು. ಇದನ್ನ ತರಿಸಿದ್ದಿಲ್ಲ ಸ್ಮಾಲ್ ಬಾರ್ಡ್ರಲ್ಲಿ, ನನ್ನ ಪೇಜಲ್ಲಿ ಕಮ್ಮಿ ಭಾಳ ಇತ್ತು. ಆದ್ರೆ ಒಂದು ಸತಿ ಏನೋ ತರಿಸಿದ್ದಂತೆ ನಾನು, ತರಿಸಿದ್ದು ಅನ್ಕೋತೀನಿ. ಅದು ಮಾತ್ರ ಎರಡನೇ ದಿವಸ ಇರಲೇ ಇಲ್ಲ, ಅಷ್ಟು ಸೇಲ್ ಆಗಿತ್ತು. ಮತ್ತು ಇದು ಸೆಕೆಂಡ್ ಟೈಮ್ ಅನ್ಕೋತೀನಿ ನಾನು ತರಿಸೋದು. ಇದು ಬಾರ್ಡ್ರ್ ಮಾತ್ರ ಅದು ಮಾವಿನಕಾಯಿ ಬಾರ್ಡ್ರ್ ಬಂದಿದ್ದಿಲ್ಲ, ಬೇರೆ ಬಾರ್ಡ್ರ್ ಇತ್ತು ಅದು. ಇದು ಮಾವಿನಕಾಯಿ ಬಾರ್ಡ್ರ್ ಬಂದು. ಸೊ ಇದರಲ್ಲಿ ಆರೇ ಕಲರ್ ಇದಾವೆ ಫ್ರೆಂಡ್ಸ್. ಬೇಗ ಬೇಗ ಬುಕ್ ಮಾಡ್ಕೋಬೋದು. ಆದರೆ ಒಂದೊಂದು ಕಲರಲ್ಲಿ ಕೂಡ ಸಾಕಷ್ಟು ಸಿಗ್ತಾವೆ ನಿಮಗೆ ಪ್ಯಾಟರ್ನ್. ಈಗ ಒಂದು ಈ ಕಲರ್ ನೋಡ್ತಾ ಇದ್ದೀರಂದ್ರೆ ಇದೇ ಕಲರ್ ನಿಮಗೆ. ಸೊ 6 ಪೀಸ್ ಬೇಕಂದ್ರೂ ಸಿಗ್ತಾವೆ, 4 ಪೀಸ್ ಬೇಕಂದ್ರು, 2 ಪೀಸ್ ಬೇಕಂದ್ರೂ ಕೂಡ ಸಿಗುತ್ತಾವು. ಸೊ ಅಂದರೆ ಆರೇ ಕಲರ್ ಇರೋದು, ಕಲರ್ ಮಾತ್ರ 6 ಕಲರ್ ಇರೋದು. ಸೊ ಇದು ನೋಡಿ, ನೇರ್ಲೆ ಕಲರ್ ಸಖತ್ತಾಗೈತಲ್ವ ಲುಕ್. ಇದೊಂದು ಕಲರ್, ಇದನ್ನೊಂದು ಓಪನ್ ಮಾಡಿ ತೋರಿಸ್ತೀನಿ. ಇನ್ನೊಂದು ಸತಿ ಬೇಕಾದ್ರೆ ಬಾರ್ಡ್ರ್ ನೋಡ್ಕೊಂಬಂದು ಬಿಡಿ. 2 ಇಂಚ್ ಬಾರ್ಡ್ರ್ ಇರುತ್ತಾ, ಮಾವಿನಕಾಯಿ ಬಾರ್ಡ್ರ್ ಇರುತ್ತಾ. ಬಾರ್ಡ್ರಿಗೆ ಯೂಸ್ ಮಾಡಿರೋಂಥ ಜರಿ ಕೂಡ ಒಳ್ಳೆ ಕ್ವಾಲಿಟಿ ಆಗಿರೋಂಥ ಜರಿ ಐತಾ. ಈ ರೀತಿ ಬರುತ್ತೆ. ಸ್ಮೂತ್ ಪ್ಯಾಟರ್ನ್, ನಾವು ಹೆಂಗೆ ಉಟ್ಕೊಂತೀವಿ ಅಷ್ಟೇ ನೀಟಾಗಿ ಕುಂದಿರುತ್ತೆ ಆಯ್ತಾ.
ನೋಡಾತಿರ್ಬೋದು, ಇದು ಸರಗ್ ಪಾರ್ಟ್ ಬರುತ್ತಾ, ಪಲ್ಲು ಪಾರ್ಟ್ ಆಯ್ತಾ. ನೋಡತ್ತೀರಿ ಅನ್ಕೋತೀನಿ, ಕಾಣ್ಸಾಕತ್ತೈತಿ ಅಂತ. ಚಿಕ್ಕ ಪಲ್ಲು ಬರುತ್ತೆ ಇದು. ಸೊ ಇದ್ರದಾಗನ ರನ್ನಿಂಗ್ ಬ್ಲೌಸ್ ಬರುತ್ತೆ. ಸಾರಿ ಹೆಂಗಿರುತ್ತೋ ಟೋಟಲ್ ಆಗಿ ಬ್ಲೌಸ್ ಕೂಡ ಹಂಗೆ ಇರುತ್ತೆ. ನೀವು ಮ್ಯಾಚ್ ಮಾಡ್ಕೋತೀನಿ ಅಂದರೆ ಇದರಲ್ಲಿ ಇರುವಂಥದ್ದೇ ಸಾರಿದು ನೀವು ಹೊಲಿಸ್ಕೋಬೋದು. ಇಲ್ಲ ಅಂತಂದರೆ ನನ್ನ ಕಡೆ ವೈಟ್ ಬ್ಲೌಸ್ ಸಾಕಷ್ಟು ಸಿಗ್ತಾವು. ಇನ್ನು ಹೋಲ್ಸೇಲ್ ಅವ್ರಿಗೂ ಕೂಡ ಸಿಗುತ್ತಾವೆ. ಹೋಲ್ಸೇಲ್ ಅವ್ರು ಕೇಳಾಕತ್ತಿದ್ರಲ್ಲ, ಅವ್ರಿಗೆ ಸಿಗುತ್ತಾವು. 1 ಮೀಟ್ರ್ ಇರುತ್ತೆ ಇದು ಫುಲ್ ಬಟ್ಟೆ. 150 ಆಗಿರುತ್ತೆ ಇದು, ಸಪ್ರೇಟ್ ಆಗಿರುತ್ತೆ ಚಾರ್ಜ್. ಸಾರಿದು 999 ಮಾತ್ರ ಆಗಿರುತ್ತೆ. 999 ಸಾರಿ ಇದಾಗಿರುತ್ತೆ, ಫ್ರೀ ಶಿಪ್ಪಿಂಗಲ್ಲೇ ಇರುತ್ತೆ. ಸೊ don't miss ಮಾಡ್ಕೋಬೇಡಿ, ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. Thank you so much. ಇನ್ನು ನೆಕ್ಸ್ಟ್ ಹೊಸ ಹೊಸ ಕಲೆಕ್ಷನ್ ಜೊತೆ ನಾನು ಸಿಗ್ತೀನಿ ಅಂತ. ನನ್ನ ಪೇಜ್ ಫಾಲೋ ಮಾಡ್ಕೊಂಡು, ಇನ್ಸ್ಟಾದಲ್ಲಿ ನೋಡಾಕತ್ತಿದ್ರಂದ್ರೆ ಫಾಲೋ ಮಾಡ್ಕೊಳ್ಳಿ. ಸೊ ಯೂಟ್ಯೂಬಲ್ಲಿ ನೋಡಾಕತ್ತಿದ್ರಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಇನ್ಸ್ಟಾ ಪೇಜ್ ಬಂದು ಸುವರ್ಣ ಹಳ್ಳಿ ಲೈಫ್ ಅಂತ insta page. So thank you.